BJP ಹೈಕಮಾಂಡ್ಗೆ ಯಡಿಯೂರಪ್ಪ ಅವರು ಅನ್ನುವಂಥದ್ದು ಒಂದು ರೀತಿ ಅನಿವಾರ್ಯ ಆಗಿತ್ತು. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ನೋಡಿದ್ದೀವಿ, ಅವ್ರನ್ನ CM ಸ್ಥಾನದಿಂದ ಕೆಳಗಿಳಿಸ್ತಿದ್ದ ಹಾಗೆ BJPಗೆ ಒಂದು ನೆಗೆಟಿವ್ ನರೇಟಿವೇ ಸೆಟ್ ಆಗೋಯ್ತು ಬೊಮ್ಮಾಯಿ ಅವರು ಅಧಿಕಾರಕ್ಕೆ ಬಂದ ಮೇಲೆ. ವಿಧಾನಸಭೆ ಫಲಿತಾಂಶ ನೋಡಿದಾಗ ಯಡಿಯೂರಪ್ಪನವ್ರನ್ನ ಇಳಿಸಿ ತಪ್ಪು ಮಾಡಿದ್ವಿ ಅನ್ನುವಂಥ ಅರಿವು ಹೈಕಮಾಂಡ್ಗೆ ಇದ್ದಂಗೆ ಕಾಣಿಸ್ತಿದೆ. ಹಾಗಾಗಿ ಆ ಕುಟುಂಬದವರು ಮತ್ತು ಯಡಿಯೂರಪ್ಪನವರ ಸಪೋರ್ಟ್ ಲೋಕಸಭಾ ಚುನಾವಣೆಯಲ್ಲಿ ಅನಿವಾರ್ಯ ಆಗಿತ್ತು BJP ಹೈಕಮಾಂಡ್ಗೆ. ಯಡಿಯೂರಪ್ಪವ್ರನ್ನ ಬಿಟ್ಟರೆ BJPಯಲ್ಲಿ ಝೀರೋ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಾಗಾಗಿ ವಿಜಯೇಂದ್ರ ಅವ್ರಿಗೆ ಪಟ್ಟ ಕಟ್ಟಿದ್ರು ಅಂತ.
ನೋಡಿ, ಒಂದು ಮಾತನ್ನು ಒಪ್ಪಲೇಬೇಕು. ಈವನ್ ಟುಡೇ ಯಡಿಯೂರಪ್ಪನವರ ಒಂದು ಜನಪ್ರಿಯತೆ, ಯಾಕೆಂದರೆ ನಿನ್ನೆ ಮೊನ್ನೆದಲ್ಲ, ಕಳೆದ 30-40 ವರ್ಷಗಳಿಂದ ಪ್ರತಿಯೊಂದು ಹಳ್ಳಿಯನ್ನು ಸುತ್ತಿರ್ತಕ್ಕಂಥ ಯಾವ್ದಾರೋ ಒಬ್ಬ ರಾಜಕೀಯ ಮುಖಂಡ ನಾಯಕ ಇದ್ದರೆ ಅದು ಯಡಿಯೂರಪ್ಪನವರು. ಅಥವಾ ಇವತ್ತು ಕೂಡ ರಾಜ್ಯದಲ್ಲಿ ಒಬ್ಬ ರೈತ ನಾಯಕ ಅಂತೇಳಿ ಗುರುತಿಸ್ಕೊಂಡು ಯಾವುದೇ ಒಂದು ಜಾತಿಗೆ ಸೀಮಿತ ಆಗದೆ ಗುರುತಿಸ್ಕೊಳ್ಳದೆ ಇರ್ತಕ್ಕಂಥ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರು. ಹಾಗಾಗಿ ಯಡಿಯೂರಪ್ಪನವರು ಮತ್ತು ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ನಡುವೆ ಒಂದು ಅವಿನಾಭಾವ ಸಂಬಂಧ ಇವತ್ತು ಕೂಡ ಇದೆ. ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಯಡಿಯೂರಪ್ಪನವರು ವಿರೋಧ ಪಕ್ಷದ ನಾಯಕರಾಗಿ ತೆಗೆದುಕೊಂಡಂಥ ಹೋರಾಟಗಳು, ಇವತ್ತು ಕೂಡ ಯಡಿಯೂರಪ್ಪನವರು ಮತ್ತು ರೈತರ ಮಧ್ಯೆ, ಯಡಿಯೂರಪ್ಪನವರು ಮತ್ತು ಬಡವರ ಮಧ್ಯೆ, ಯಡಿಯೂರಪ್ಪನವರು ಮತ್ತು ರಾಜ್ಯದ ಜನತೆ ಮಧ್ಯೆ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥ, ಅದನ್ನು ಯಾರೂ ಕೂಡ ಅಲ್ಲಗಳೆಯೋದಕ್ಕೂ ಸಾಧ್ಯ ಇಲ್ಲ, ತೆಗೆದಾಕೋಕ್ಕೂ ಕೂಡ ಸಾಧ್ಯ ಇಲ್ಲ. Even today Yediyurappaji is the most popular leader in Karnataka.
S,
ಅದನ್ನು ಅಳಸಾಕೋದಕ್ಕೆ ಸಾಧ್ಯನೇ ಇಲ್ಲ.
ಚರ್ಚೆಯನ್ನು ಮುಂದಕ್ಕೆ ತಗೊಂಡೋಗೋಣ.
ಹಾಗಾಗಿ let me complete.
S
ಹಾಗಾಗಿ ಯಡಿಯೂರಪ್ಪನವರು ವಿಜಯೇಂದ್ರನ ಕೋಟ ಲಿಂಗಾಯತೆಲ್ಲ ಒಗ್ಗಟ್ಟಾಗ್ಬಿಡ್ತಾರೆ, ಅದಲ್ಲ ರೀ, ರಾಜಕಾರಣ ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಎಸ್, ಚರ್ಚೆಯನ್ನು ಮುಂದೆ
ಯಾವುದೋ ಒಂದು ಜಾತಿ ಮೇಲೆ ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮಾತನಾಡ್ತಕ್ಕಂಥದ್ದು ಒಂದು ಮಹಾ ಅಪರಾಧ. ನಾನು ಹೇಳ್ತೀನಿ, ಯಡಿಯೂರಪ್ಪನವರು 90s 94, 90 ನಾನೇ ಇದ್ದೆ, ನಾನು ಕೂಡ ಯಡಿಯೂರಪ್ಪನ ಜೊತೆ ಅದೇ ಅಂಬಾಸಿಡರ್ ಕಾರಲ್ಲಿ CKR 45 ನಾನು ಹೋಗಿದ್ದೇನೆ. ಆ ಕಾಲದಲ್ಲಿ ಏನು ಹೇಳ್ತಾಯಿದ್ರು, BJP ಅಂತ ಹೇಳಿದ್ರೆ ಮುಂದುಳಿದ ಜನಾಂಗಕ್ಕೆ ಸೇರಿ ಬ್ರಾಹ್ಮಣರ ಪಕ್ಷ ಅಂತ ಹೇಳ್ತಾಯಿದ್ರು, ಹೇಳ್ತೇನೆ ಓಪನ್ ಆಗಿ. ಆದರೆ ಅಂಥ ಪಾರ್ಟಿನ ನಗರಕ್ಕೆ ಸೀಮಿತ ಆಗಿರ್ತಕ್ಕಂಥ ಪಕ್ಷವನ್ನು ಯಡಿಯೂರಪ್ಪನವ್ರು ಏನು ಮಾಡ್ತಾರೆ, LG Havanur ಮನೆಗೆ ಹೋಗ್ತಾರೆ, ವೈ ರಾಮಕೃಷ್ಣ ಅವ್ರ ಮನೆಗೆ ಹೋಗ್ತಾರೆ, ಅದೇ ರೀತಿ ನಮ್ಮ ಶಿವಲಿಂಗಯ್ಯ ಅವರು ಡಾಕ್ಟರ್ ರಾಮಯ್ಯ ಮೆಡಿಕಲ್ ಕಾಲೇಜ್ ಅವ್ರ ಮನೆಗೆ ಹೋಗ್ತಾರೆ, ನಂಜೇಗೌಡರ ಮನೆಗೆ ಹೋಗ್ತಾರೆ, ಬಸವನಗುಡಿ ಅವತ್ತು ಶಾಸಕರನ್ನ ಕೂಡ ಮಾಡ್ತಾರೆ ಯಡಿಯೂರಪ್ಪನವರನ್ನು. ಅಂದರೆ ಒಂದು ರಾಜಕೀಯ ಪಕ್ಷ ಯಾವುದೊಂದು ಜಾತಿ ನಂಬ್ಕೊಂಡು ನಾವು ರಾಜಕಾರಣದಲ್ಲಿ ಬೆಳಿತೇವೆ ಅಂತ ಹೇಳಿದ್ರೆ ಅದು ರಾಜಕಾರಣಕ್ಕೂ ಕೂಡ ಒಳ್ಳೆಯದಲ್ಲ, ರಾಜಕಾರಣಿಗೂ ಕೂಡ ಒಳ್ಳೆಯದಲ್ಲ. ಯಡಿಯೂರಪ್ಪನವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ಬಡವರ ಮಧ್ಯೆ, ರೈತರ ಮಧ್ಯೆ ಏನು ಹೋರಾಟಗಳನ್ನು ಮಾಡಿದ್ದಾರೆ, ಆ ಕಾರಣದಿಂದ ಯಡಿಯೂರಪ್ಪರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಹೊರತು ಕೇವಲ ವೀರಶೈವ ಲಿಂಗಾಯತ್, ನಮ್ಗೆ ಹೆಮ್ಮೆ ಇದೆ ವೀರಶೈವ ಲಿಂಗಾಯತ್ ಅನ್ನೋದಕ್ಕೆ. ಆದರೆ ಆ ಕಾರಣಕ್ಕೆ ಯಡಿಯೂರಪ್ಪನ ಇವತ್ತು ನಾಯಕ ಅಂತೇಳಿ ಗುರುತಿಸಿಲ್ಲ ರಾಜ್ಯದ ಜನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.